ಪ್ರಮುಖ ಬೇಡಿಕೆಗಳು ಈಗಾಗಲೇ ಹೇಳಿದ್ದೀವಿ. ನಾರಾಯಣ ಗುರು ನಿಗಮಕ್ಕೆ ಕೂಡಲೇ ಹಣೆಯನ್ನು ನೀಡಬೇಕು. ಸಾಧ್ಯವಾಗುತ್ತಂದ್ರೆ ಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪನವರ ರಾಜೀನಾಮೆ ತೆಗೆದುಕೊಂಡು ಮತ್ತೊಬ್ಬ ಮಂತ್ರಿಯನ್ನೇ ಸಮುದಾಯಕ್ಕೆ ಧೀಮಂತ ನಾಯಕರನ್ನೇ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ. ಸಮುದಾಯಕ್ಕೆ ಯಾವುದೂ ಕೊಂಡು ಕೊಡುಗೇನಿಲ್ಲ. ಮತ್ತು ಈ ರೀತಿ ನಿರ್ಲಕ್ಷ್ಯ ತೋರಿದಂದ್ರೆ ಫೆಬ್ರವರಿ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಒಂದು ಲಕ್ಷ ಜನ ಸೇರಿಸಿ ವಿಧಾನಸಭಾ ಮುತ್ತಿಗೆಯನ್ನು ಹಾಕ್ತೀವಿ ಅಂತಕ್ಕಂಥದ್ದು ಕೂಡ ನಾವು ಹೇಳುತ್ತೀವಿ. ಮತ್ತೆ ಇವತ್ತು ಮಂತ್ರಿಗಳು ಇಲ್ಲಿ ಬಂದಿಲ್ಲ ಅಂದ್ರೆ ಯಾವುದೂ ಕಾರಣಕ್ಕೂ ನಾನು ಕೂಡ ಇಲ್ಲಿ ಎದ್ದೇಳೋದಿಲ್ಲ. ಅರೆಸ್ಟ್ ಆದ್ರೆ ಅರೆಸ್ಟ್, ಜೈಲಾದ್ರೆ ಜೈಲು, ಯಾವ ಕಾರಣಕ್ಕೂ ಕೂಡ ಎದ್ದೇಳೋದಿಲ್ಲ ಅಂತಕ್ಕಂಥದ್ದು. ನಾನು ಮೊನ್ನೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮೊನ್ನೆ ಬೆಂಗಳೂರಿನ ಸಮಾವೇಶಕ್ಕೆ ಬಂದ್ರು ಒಂದು ವರ್ಷದ ಹಿಂದೆ. ಏಳು ದಿನಕ್ಕೆ ಹಣೆಯನ್ನೇ ಘೋಷಣೆ ಮಾಡ್ತೀವಿ ಅಂತಂದ್ರು. ಒಂದು ವರ್ಷ ಆದ್ರೂ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ತನ್ನ ಜಾತಿಗೋಸ್ಕರ ಈಗ ಎಲ್ಲ ಕಡೆ ನೀರೇ ಇದೆ, ನೀರಿಗೆ ಒಂದು ನಿಗಮ ಮಾಡಿಕೊಂಡು ಅದಕ್ಕೆ ಸಪೋರ್ಟ್ ಅನ್ನು ಮಾಡಿಕೊಡಿ. ಇಲ್ಲಾಂದ್ರೆ ಬೇರೆ ಏನಾದ್ರೂ ಒಂದು ಉಳುಮೆ ಮಾಡಕ್ಕಾದ್ರೂ ಕೂಡ ಒಂದಷ್ಟು ಜಮೀನಾದ್ರೂ ನಮ್ಮವರೆಗೂ ಕೊಡಿ ಅಂತಕ್ಕಂಥ ವಿಚಾರ ಇಟ್ಕೊಂಡಿದೀವಿ. ಮತ್ತೆ ತಮಗೆ ಗೊತ್ತಿದೆ, ತಮ್ಮ ಕ್ಷೇತ್ರ ನಿಡುಗುಂದಿ, ಸುಲೇಪೇಟ ಆ ಭಾಗದಲ್ಲಿ ಎಷ್ಟೋ ಇವತ್ತು ಕೂಡ ನಮ್ಗೆ ಗೊತ್ತಿದೆ. ಸಿ ಎಚ್ ಪೌಡರ್ ಹಾಕಿ ಮಾರಾಟ ಮಾಡಿದಾಗ ನಾನೇ ಹೋಗಿ ನಿಲ್ಸಿದ್ದೀನಿ ಮೊನ್ನೆ, ಎಲ್ಲ ಮಾರಾಟ ಮಾಡಬೇಡಿ
ಕರೆಕ್ಟ್, ಅದೇ ಅದೇ ಕರೆಕ್ಟ್. ಅದೇ ಅದೇ ಒಂದು ಮಾಡಬೇಡಿ, ಅದರಿಂದ ಹಾನಿ ಆಗುತ್ತೆ.
ನಾನೇ ಹೇಳಿದ್ದೀನಿ.
ಬೇರೆ ಆಲ್ಟರ್ನೇಟ್ ಏನಾದರೂ ಮಾಡಬೇಕು ಅವ್ರ ಜೀವನೋಪಾಯಕ್ಕೆ ಅಂತ ಹೇಳಿ.
ಹಾ, ಅದಕ್ಕೆ ಏನಾದ್ರೂ ಒಂದು. ಆಮೇಲೆ ನಾಲ್ಕನೇ ದಿನ ಈಚಲು ವನ, ಈಚಲು ಪ್ರದೇಶ ಅಂತ ಹೇಳಿ ಸಾಕಷ್ಟು ಕಡೆ ಖಾತೆಯಲ್ಲಿ ಇವತ್ತು ಕೂಡ ಈಚಲು ವನ, ಈಚಲು ಪ್ರದೇಶ ಅಂತ ಇದೆ. ಇದು ಮರಳಿ ನಮ್ಮ ಸಮಾಜಕ್ಕೆ ಉಳುಮೆ ಮಾಡಕ್ಕೆ ಕೊಡಿ ಅಂತಕ್ಕಂಥದ್ದು ಕೂಡ ನಮ್ದೊಂದು ಬೇಡಿಕೆ ಇದೆ. ಮತ್ತೇನಪ್ಪಾ ಅಂತಂದ್ರೆ ನಮಗೆ ಗೊತ್ತಿರದ ಹಾಗೆ ಸಮಾನತೆಯ ಹರಿಕಾರ ಆಗಿರುವ ನಾರಾಯಣ ಗುರುಗಳು, ತಾವೆಲ್ಲ ಯಾವಾಗಲೂ ಮಾತಾಡ್ತಾ ಇರ್ತೀರಿ.
ಅಲ್ಲಿ ಯಾವಾಗ ಅದು ಕರೆಕ್ಟ್.
ಆದ್ರೆ ನಾರಾಯಣ ಗುರುಗಳೊಂದು ಪುತ್ಥಳಿ ಬೆಂಗಳೂರು ರಾಜಧಾನಿಯಲ್ಲಿ, ನಮ್ಮ ರಾಜಧಾನಿಯಲ್ಲಿ ಇಲ್ಲ. ನಾರಾಯಣ ಗುರುಗಳೊಂದು ಪುತ್ಥಳಿಯನ್ನು ಬೆಂಗಳೂರು ರಾಜಧಾನಿಯಲ್ಲಿ ಮಾಡಿ ಅಂತಕ್ಕಂಥದ್ದು ಕೂಡ ನಮ್ಮೊಂದು ವಿನಂತಿ. ನಮ್ಮ ಒಬ್ಬ ಮಂತ್ರಿ ಕೂಡ ತಮ್ಮ ಜೊತೆ ಇದ್ದೀವಿ, ನಾವು ಅವ್ರಿಗೂ ಕೂಡ ಹೇಳುತ್ತಾ ಇದೀವಿ. ಆರು ಜನ ಶಾಸಕರಿದ್ದೀರಿ. ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಬೆಳಿಗ್ಗೆ ಭೇಟಿ ಮಾಡಿ ಹೇಳಿದ್ರು, ಒಂದು ವೇಳೆ ಏನಾದ್ರೂ ಒಂದು ನಾವು ನಮ್ಮನೆ ಗೊತ್ತಿದೆ, ನಮಗೂ ಗೊತ್ತಿದೆ, ತಾವು ಬಂದ್ರೆ ಬಹಳ ಖುಷಿ ಆಯ್ತು ನಮಗೂ. ಅದಕ್ಕೆ ಗಮನಕ್ಕೆ ತಂದು ಏನಾದ್ರೂ ಇವರು ಪಂಚಮಶಾಲಿಗಳು ಕೇಳಿದಾಗ ನಾವು ದೊಡ್ಡದು ಏನೂ ಇಲ್ಲ, ಎಲ್ಲ ಸಣ್ಣ ಪುಟ್ಟದಿದೆ, ದೊಡ್ಡ ವಿಷಯ ಏನೂ ಇಲ್ಲ, ತಮ್ಮ ಪರಿಹಾರ ಮಾಡಕ್ಕಾಗತ್ತೆ.
ಇಲ್ಲ ಇಲ್ಲ ಇಲ್ಲ, ಏನಾಗೇನಿಲ್ಲ, ನೀವು ಕೇಳೋದೇನು ಎಲ್ಲ ರೀಸನೇಬಲ್ ಇದೆ.